ನೋಡಿ, ಈ ಆನೆ ತಲೆ ದಿಂಬದಲ್ಲಿ ಸೊ ನಮ್ಮ ತಾತಪ್ಪ ಅವರು ಪಾಪ ಇಲ್ಲಿ ಒಂದು ಕಾಯಕ ಮಾಡ್ತಾ ಇದ್ದಾರೆ. ಸೊ ಇವರು ಕಾರಯ್ಯ ಬಿಲ್ಲೆಯ ಶಿಶು ಮಕ್ಕಳು, ಮಲೆ ಮಹದೇಶ್ವರನ ಶಿಷ್ಯಂದರು. ಸೊ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಕೈ ಮುರಿದೋಗ್ಬಿಡ್ತಂತೆ, ಎದ್ದೋಗ್ಬಿಡ್ತಾ ನೋಡಿ ಕೈ ಪಾಪ ಅದು ಕೈ ಇದಾಗ್ಬಿಟ್ಟಿದೆ. ಸೊ ಅದನ್ನ ನಮ್ಮ ಅಜ್ಜಪ್ಪ ಅವರು ಸರಿಪಡಿಸ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನೋಡಿದ್ರೆ ನಿಜವಾದ ದೈವ ಭಕ್ತಿ ಅಂತಕ್ಕಂಥದ್ದು ನೋಡಿ ಇದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಅವರ ಒಂದು ವಯಸ್ಸಿಗೆ ಅವ್ರು ಮಾಡ್ತಕ್ಕಂಥ ಕಾರ್ಯ ಇದೆ ನೋಡಿ, ಅದಕ್ಕೆ ನಾವು ಖಂಡಿತವಾಗ್ಲೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು. ನೋಡಿ, ಅವರ ಒಂದು ವಯಸ್ಸಿಗೆ ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಪಾಪ ಅವರು ಒಂದಷ್ಟು ಗಾರೆ ಮತ್ತು ಒಂದಷ್ಟು ಏನು ಜಲ್ಲಿ ಎಲ್ಲ ಹಾಕ್ಕೊಂಡು, ಸಿಮೆಂಟೆಲ್ಲ ಹಾಕ್ಕೊಂಡು ಕೈಯಲ್ಲಿ ಕಲಿಸ್ಕೊಂಡು ಪಾಪ ಅವ್ರ ತಕ್ಕ ಮಟ್ಟಿಗೆ ಅವ್ರು ರೆಡಿ ಮಾಡ್ತಾ ಇದ್ದಾರೆ. ಹಾಂ, ಇದುವೇ ಆನೆ ತಲೆ ದಿಂಬ. ಸೊ ಈ ಒಂದು ಆನೆ ತಲೆ ದಿಂಬ ಏನಿದೆ, ಈ ಒಂದು ಮಲೆ ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಸ್ಥಳ ಆನೆ ತಲೆ ದಿಂಬದಲ್ಲಿ ನೋಡಿ, ಆನೆ ತಲೆಯನ್ನ ದಿಂಬಾಗಿ ಮಾಡಿಕೊಂಡು ಮಲಗಿದಂತಹ ಮಲೆ ಮಹದೇಶ್ವರರ ಇತಿಹಾಸ ಇಲ್ಲಿ ಅಡಗಿದೆ. ಸೊ ಇದರ ಪ್ರಯುಕ್ತ ಇಲ್ಲಿ ಕಾರೆಯ ಬಿಲ್ಲೆಯ ಶಿಶು ಮಕ್ಕಳನ್ನು ನಾವು ಕಾಣಬಹುದು. ಸೊ ಇಲ್ಲಿ ಹಾಗೆ ಇಲ್ಲೊಂದು ಏನೋ ಒಂದು ಒಳಕಲ್ಲಿದೆ. ಸೊ ಇಲ್ಲಿ ಒಂದು ಏನೋ ಸುತ್ತ ಒಂದು ಜಗಲಿ ಅಂತ ಕರಿತೀವಿ ನಾವು, ಹಳ್ಳಿ ಕಟ್ಟೆ ಅಂತೀವಿ. ಸೊ ಒಂದು ಹಳ್ಳಿ ಕಟ್ಟೆಯು ಸಹ ಇದೆ. ಆ, ಈ ರೀತಿ ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಸ್ಥಳ ಆನೆತಲೆ ದಿಂಬದಲ್ಲಿ ನಮ್ಮ ವಯೋವೃದ್ಧರಾಗಿರ್ತಕ್ಕಂಥ ನಮ್ಮ ತಮ್ಮಡಪ್ಪ ಅವರ ಅರ್ಚಕರು ಇಂತಹ ಒಂದು ಪುಣ್ಯದ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಇವರ ಈ ಒಂದು ಪುಣ್ಯದ ಕೆಲಸಕ್ಕೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ.